ಸುಪ್ರೀಂ ಕೋರ್ಟ್ ತೀರ್ಪು ಹೇಳುವ ಪ್ರಕಾರ ಯಾರಾದರೂ ದಲಿತರನ್ನ ಸಾರ್ವಜನಿಕ ಸ್ಥಳಗಳಲ್ಲಿ ಜಾತಿ ನಿಂದನೆ ಮಾಡಿದ್ರೆ ಮಾತ್ರ ಜಾತಿ ನಿಂದನೆ ದೌರ್ಜನ್ಯ ಕಾಯ್ದೆಯಡಿ ಅಪರಾಧ ಅಂತ ಪರಿಗಣಿಸಲಾಗುತ್ತೆ. SC ST ಜಾತಿ ನಿಂದನೆ ದೌರ್ಜನ್ಯ ತಡೆ ಕಾಯ್ದೆಯ ಕಲಂ 3(1)(5) ಅನ್ವಯ ಆರೋಪಿಯು ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡದ ವ್ಯಕ್ತಿಗೆ ನಿಂದಿಸಿದ್ರೆ ಸಾರ್ವಜನಿಕರು ಅಥವಾ ಹೊರಗಿನವರು ಯಾರಾದರೂ ಅದನ್ನ ನೋಡಿದಾಗ ಅಥವಾ ಕೇಳಿದಾಗ ಮಾತ್ರ ಅದನ್ನ ಅಪರಾಧವೆಂದು ಪರಿಗಣಿಸಬೇಕು ಅಂತ ಸುಪ್ರೀಂ ಕೋರ್ಟ್ ತೀರ್ಪು ಹೇಳುತ್ತೆ. ಈ ತೀರ್ಪಿನ ಪ್ರಕಾರವೇ ನಾವು ನೋಡೋದಾದ್ರೆ ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಅವರಾದಿ ಗ್ರಾಮದಲ್ಲಿ ಈ ಗ್ರಾಮದಲ್ಲಿರುವ ಸುಮಾರು 15 ರಿಂದ 16 ಜನ ಇಂದು ಜೈಲಿನಲ್ಲಿ ಇರಬೇಕಾಗಿತ್ತು. ಯಾಕೆ ಅಂತೀರಾ? ನಾವು ತೋರಿಸುವ ಈ ಸ್ಟೋರಿಯನ್ನ ಕಂಪ್ಲೀಟ್ ಆಗಿ ನೋಡಿ, ನಿಮಗೆ ಅರ್ಥವಾಗುತ್ತೆ. ಎಸ್ ಪ್ರಿಯ ವೀಕ್ಷಕರೇ, ಬೆಳಗಾವಿ ಜಿಲ್ಲೆ ಮೂಡಲಗಿ ತಾಲೂಕಿನ ಅವರಾದಿ ಗ್ರಾಮ ಪಂಚಾಯಿತಿಯಲ್ಲಿ ನಡೆಯುವ ಭ್ರಷ್ಟಾಚಾರವನ್ನ ನಮ್ಮ Garuda Bete Kannada News ಸುದ್ದಿವಾಹಿನಿಯು ಅನೇಕ ಬಾರಿ ಸಾಕ್ಷಿ ಸಮೇತವಾಗಿ ಸುದ್ದಿಯನ್ನ ಬಿತ್ತರಿಸಿದ್ದೇವೆ. ಆ ಸುದ್ದಿಗಳಿಗೆಲ್ಲ ಪ್ರೋತ್ಸಾಹ ನೀಡಿದ ಸಾರ್ವಜನಿಕರಿಗೆ ವಂದನೆಗಳನ್ನ ಹೇಳಲಿಕ್ಕೆ ಬಯಸುತ್ತೇವೆ. ಇನ್ನು ಮುಂದೆಯೂ ಕೂಡ ಈ ಪಂಚಾಯತಿಯ ಅನೇಕ ಭ್ರಷ್ಟಾಚಾರಗಳನ್ನ ನಿಮ್ಮ ಮುಂದೆ ಎಳೆ ಎಳೆಯಾಗಿ ಬಿಚ್ಚಿಡುತ್ತಾ ಹೋಗುತ್ತೇವೆ. ನಮ್ಮ Garuda Bete Kannada News ಸುದ್ದಿವಾಹಿನಿಯಿಂದ ಒಂದು ಚಾಲೆಂಜ್ ಏನಂದ್ರೆ, ಅವರಾದಿ ಗ್ರಾಮ ಪಂಚಾಯಿತಿಯ ಅಧಿಕಾರಿಗಳಾಗಲಿ, ಸಿಬ್ಬಂದಿಗಳಾಗಲಿ ಅಥವಾ ಸದಸ್ಯರುಗಳಿಗಾಗಲಿ ನಮ್ಮ ಸುದ್ದಿ ಸುಳ್ಳು ಅನಿಸೋದಾದ್ರೆ ಅವರು ನಮ್ಮ ಮೇಲೆ ಮಾನನಷ್ಟ ಮೊಕದ್ದಮೆ ದಾಖಲಿಸಬಹುದು. ನಾವು ಮಾಡುತ್ತಿರೋದು ಸುಳ್ಳು ಆರೋಪ ಅನ್ನೋದಾದ್ರೆ ಅವರು ಅದನ್ನ ಸಾಬೀತುಪಡಿಸಲಿ. ಆದ್ರೆ ಅದು ಊರು ಉದ್ಧಾರಕ್ಕಾಗಿಯೂ ಸರ್ಕಾರದ ಸವಲತ್ತುಗಳು ಸಾರ್ವಜನಿಕರಿಗೆ ಸಿಗುವಂತೆಯೂ ನಾವು ಮಾಡುತ್ತಿರುವ ಹೋರಾಟವಾಗಿದೆ. ಊರಿನ ಅಭಿವೃದ್ಧಿಯಾಗಲಿ ಅಂತ, ಒಳ್ಳೆ ಸದಸ್ಯರುಗಳು ನಮ್ಮ ಗ್ರಾಮಕ್ಕೆ ಇರಲಿ ಅಂತ ಜನರು ತಮ್ಮ ಅಮೂಲ್ಯವಾದ ಮತವನ್ನ ನಿಮಗೆ ಹಾಕಿ ಈಗ ತಪ್ಪು ಮಾಡಿದ್ದೇವೆ ಅಂತ ಹಣೆ ಚಚ್ಚಿಕೊಳ್ಳುವ ಪರಿಸ್ಥಿತಿ ಬಂದಿದೆ. ಭ್ರಷ್ಟಾಚಾರದ ಗೂಡಾದ ಅವರಾದಿ ಗ್ರಾಮ ಪಂಚಾಯಿತಿಯು ಸರ್ಕಾರದ ಹಣವನ್ನ ಲೂಟಿ ಹೊಡೆಯೋದ್ರಲ್ಲಿ ಕರ್ನಾಟಕದ ನಂಬರ್ 1 ಪಂಚಾಯತಿ ಅಂದ್ರೆ ತಪ್ಪಿಲ್ಲ ಬಿಡಿ.
ಹೀಗೆ ನೀವು ಮಾಡುವ ಭ್ರಷ್ಟಾಚಾರವನ್ನ ಜನರ ಮುಂದೆ ಎಳೆ ಎಳೆಯಾಗಿ ಬಿಚ್ಚಿಡುತ್ತಿದ್ದೇವೆ, ಅದು ತಪ್ಪ ಪ್ರಿಯ ವೀಕ್ಷಕರೇ. ಆ ಕಾರಣಕ್ಕಾಗಿ ಒಬ್ಬ ಪತ್ರಕರ್ತನ ಮೇಲೆ ಹಲ್ಲೆ, ಸವರ್ಣೀಯರು 150ರಿಂದ 200 ಜನರು ಸೇರಿ ದಲಿತ ಪತ್ರಕರ್ತನ ಮೇಲೆ ಹಲ್ಲೆ ಮಾಡಿ ಊರಿನಿಂದ ಬಹಿಷ್ಕಾರ ಹಾಕಲು ಪ್ರಯತ್ನಿಸಿದ ಕೆಲವು ಪಂಚಾಯಿತಿ ಸದಸ್ಯರುಗಳು ಹಾಗೂ ಸವರ್ಣೀಯರಿಗೆ ಪಾಠ ಕಲಿಸಲೆಂದು ದಿಟ್ಟತನದಿಂದ ಹೋರಾಡುತ್ತಿರುವ ಪತ್ರಕರ್ತ ಇಂದು ಒಬ್ಬಂಟಿಯಾಗಿ ನಿಂತುಕೊಂಡು ಹೋರಾಟ ಮಾಡ್ತಿದ್ದಾರೆ. ಒಂದು ಕಡೆ ಜಾತಿ ನಿಂದನೆ ಮಾಡಿ ಬಹಿಷ್ಕಾರ ಹಾಕಿರುವ ಅಮಾನವೀಯ ಘಟನೆಗೆ ಸಾಕ್ಷಿಯಾಗಿದ್ದು, ಈ ದಲಿತ ಪತ್ರಕರ್ತನನ್ನ ಊರಿನಿಂದ ಬಹಿಷ್ಕಾರ ಹಾಕಬೇಕೆಂದು ಡಂಗುರ ಕೂಡ ಸಾರಿಸಲಾಗಿದೆ. ಊರಿನಿಂದ ಬಹಿಷ್ಕಾರ ಹಾಕಲು ಅವರಿಗೆ ಅಧಿಕಾರ ಕೊಟ್ಟವರು ಯಾರು? ಇಷ್ಟೆಲ್ಲ ಅಮಾನವೀಯ ನಾಚಿಕೆಗೇಡು ಕೆಲಸಗಳು ಈ ಅವರಾದಿ ಗ್ರಾಮದಲ್ಲಿ ನಡೆದು ಹೋಗಿ ತಿಂಗಳುಗಳೇ ಕಳೆದು ಹೋದ್ರೂ ಕೂಡ ದೂರು ದಾಖಲಿಸಲು ಕುಲಗೋಡ್ ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಕುಲಗೋಡ್ ಪೊಲೀಸ್ ಸ್ಟೇಷನ್ನಲ್ಲಿ ದಲಿತ ವ್ಯಕ್ತಿಯನ್ನೇ ಆರೋಪಿಯಾಗಿ ನಿಲ್ಲುವಂತೆ ಮಾಡಿದ ಮಹಾಶಯ PSI Anand. Kulgod police ಸ್ಟೇಷನ್ನಲ್ಲಿ ನೊಂದವರಿಗೆ ನ್ಯಾಯ ಕೊಡಿಸೋದನ್ನ ಬಿಟ್ಟು ಬಲಾಢ್ಯರಿಂದ ಹಣ ತೆಗೆದುಕೊಂಡು ದೂರು ದಾಖಲಿಸುತ್ತಿಲ್ಲ ಅಂತ ನೊಂದ ದಲಿತ ಪತ್ರಕರ್ತ ಆರೋಪ ಮಾಡಿದ್ದಾರೆ. ಹಾಗಾದ್ರೆ ಶ್ರೀಮಂತರ ಸ್ತ್ರೀ ಹಣದಲ್ಲಿ ನ್ಯಾಯವಿದೆ ಎನ್ನುತ್ತಿರುವ ಕುಲಗೋಡ್ PSI Anand ಅವರು ಆ ಜನರಿಂದ ಎಷ್ಟು ಹಣ ತಿಂದಿದ್ದಾರೋ ದೇವರೇ ಬಲ್ಲ. ಹಾಗೇನು ಇಲ್ಲ ಅನ್ನೋದಾದ್ರೆ ತಿಂಗಳುಗಳೇ ಕಳೆದ್ರೂ ಕೂಡ ಯಾರೊಬ್ಬನ ಮೇಲೂ ಒಂದು FIR ಕೂಡ ದಾಖಲಾಗಿಲ್ಲ ಮತ್ತು ತನಿಖೆ ಮಾಡಲು PSI ಅವರು ಮುಂದಾಗುತ್ತಿಲ್ಲ. ಯಾಕೆ? ಇದೆಲ್ಲವನ್ನ ಗಮನಿಸಿದ್ರೆ ಬೇಲಿಯ ಎದ್ದು ಹೊಲ ಮೇಯ್ದಂತೆ ಕಾಣಿಸ್ತಾ ಇದೆ. ಇದರ ಕುರಿತಾಗಿ ಈ ದಲಿತ ಪತ್ರಕರ್ತನು ಅವರಾದಿ ಗ್ರಾಮದಿಂದ ಬೆಳಗಾವಿಯ SP office ಮತ್ತು ಕಮಿಷನರ್ ಆಫೀಸಿನವರೆಗೆ ಅರೆ ಬೆತ್ತಲೆಯಾಗಿ ಪಾದಯಾತ್ರೆ ಮಾಡಿ ಬೆಳಗಾವಿ ಪೊಲೀಸ್ ವರಿಷ್ಠಾಧಿಕಾರಿಗಳ ಕಚೇರಿಯಲ್ಲಿಯೂ ಮತ್ತು ಗೋಕಾಕ್ DYSP ಕಚೇರಿಯಲ್ಲಿಯೂ ಕೂಡ ದೂರು ದಾಖಲಿಸಿದ್ರು. ಇನ್ನೂವರೆಗೆ ಯಾವುದೇ ಕ್ರಮ ಜರುಗಿಸಿಲ್ಲ. ಯಾಕೆ? ಕುರುಡು ಕಾಂಚಾಣ ಕುಣಿಯುತ್ತಲಿದೆ. ಆ ಕುರುಡು ಕಾಂಚಾಣದ ಮುಂದೆ ಪೊಲೀಸರ ಕೆಲಸ ನಡೆಯುತ್ತಿಲ್ಲ ಅನ್ಸುತ್ತೆ.
ಪ್ರಿಯ ವೀಕ್ಷಕರೇ, ಇನ್ನೊಂದು ವಿಷಯವನ್ನ ನಾವು ನಿಮಗೆ ಹೇಳಲೇಬೇಕು. ಅವರಾದಿಯ ಗ್ರಾಮ ಪಂಚಾಯತಿಯಲ್ಲಿ ನಡೆಯುತ್ತಿರುವ ಭ್ರಷ್ಟಾಚಾರವನ್ನ ಎತ್ತಿ ತೋರಿಸಿದ ದಲಿತ ಪತ್ರಕರ್ತನನ್ನು ಸಾರ್ವಜನಿಕವಾಗಿ ಹಲ್ಲೆ ಮಾಡಿದ್ದಲ್ಲದೆ ಆತನನ್ನ ಊರಿನಿಂದ ಬಹಿಷ್ಕಾರ ಹಾಕಬೇಕೆಂದು ಡಂಗುರ ಸಾರಿಸಲಾಗಿದೆ. ಆತನನ್ನು ಬಹಿಷ್ಕಾರ ಹಾಕಲು ಡಂಗುರ ಸಾರಿಸಿದ ಮತ್ತು ಜಾತಿ ನಿಂದನೆ ಮಾಡಿದ ಎಲ್ಲರ ಮೇಲೆ ಇನ್ನು ಮೇಲಾದರೂ ಸಂಬಂಧಪಟ್ಟ ಪೊಲೀಸ್ ಅಧಿಕಾರಿಗಳು ಕಠಿಣ ಕಾನೂನಿನ ಕ್ರಮ ಜರುಗಿಸಿ ದೂರು ದಾಖಲಿಸಬೇಕು ಮತ್ತು ಅವರಿಗೆಲ್ಲ ಶಿಕ್ಷೆಯಾಗಬೇಕು. ಕಾನೂನಿನ ಮೇಲೆ ಎಲ್ಲ ಜನರಿಗೆ ನಂಬಿಕೆ ಹುಟ್ಟುವಂತಾಗಲಿ ಎನ್ನೋದೇ ನಮ್ಮ ಗರುಡ ಬೇಟೆ ಕನ್ನಡ ಸುದ್ದಿವಾಹಿನಿಯ ಆಶಯವಾಗಿದೆ. Bureau report, Garuda Bete Kannada news, Mudalagi.
ಏನು
ಈಗ ಹತ್ತು ಹತ್ತು
ಏನೇನಂತ ನೀ ಕುಚನೆ ಮಾತಾಡ್ಬೇಡಂಗ.
ಏನು ಹೇಳತಿಲ್ಲ, ಏನದ ಏನಾತನ ನಿನಗೆ ಏ ಕ್ವಶನ್ ಮಾತಾಡಿಲ್ಲ.
ಈಗ ಹತ್ತಪ್ಪ. ಈ ಕೊಡು, ನೀ ಸುಮ್ ಕೊಡು.
ಯಾವಾರ ಮಾತಾಡಿದ ನನಗ ಮಾತಾಡ್ದ.
ಈ ಹತ್ತಪ್ಪ ನೀ.
ನಿನಗ ಮಾತಾಡಕ್ ನಿನಗ ಏನು ಮಾತಾಡಿಲ್ಲ.
ಈ ಹತ್ತ
ಗಪ್ ಗಪ್ ಏನಾತನ ಅನನ್ಯ.
ನಿಂದ ಎಟ್ಟ ಅಟ್ಟ ಮಾಡುದ್ ನೀ
ಹಾ, ಅಟ್ಟ ಮಾತಾಡ್ತಾನ.
ಏ
ಉಳ್ಕಿದೇನು ಏನೋ
ಹಾ,
ಬಿಡು ಸುಮ್ಮ.
ಸಾಂಗಲ್ಲ ನಮ್ಮ ವಿಶ್ವಾಸ.
ನೀನು ಸಾಬ್ರಿ ಏನು ಮಾತಾಡಿಲ್ಲ.
ನೀ ಹತ್ತು, ನೀ ಹತ್ತ.
ಏ ಕುಚನೆ ಮಾಡ್ರಿ ಅವನು ಬಿಡಂಗಿಲ್ಲ.
ನಿನಗೆ ಏ ಕ್ವಶನ್ ಏನು ಮಾತಾಡಿಲ್ಲ. ಏನಾತನ ಅನನ್ಯ,
ಈಗ ಹತ್ತ ಬಿಡ ಹತ್ತಿ ಒಂದ್ ನಿಮಿಷ ಗಾಡಿ ಮೇಲೆ ಹತ್ತು ನಿಮಿಷ.
ಏನಾತ್ ಏನಾತ ಅಂದ್ರೆ ಮನ್ಯಾಗ ಹುಟ್ಟಿದೇನ?
ಏನಾತನನ್ಯ ಅಲ್ಲ ಅವನ
ಮನ್ಯಾಗ ಹುಟ್ಟಿದಿ?
ಯಾತು?
ಏನು ಏನ್ ಮೇವ್ರೀತಿ
ನಿಮ್ಮ ಮನ್ಯಾಗ ನಾ ಹುಟ್ಟಿನ?
ಏ ನಮ್ಮ ಮಗ ನೋಡ್ಕೊಂಡ್ ಬರ್ಕಪ್ಪ ಮರ.
ನನ್ನ ಮನೆ ನೀವು ಉಣಂಗಿಲ್ಲ, ನಿನ್ನ ಮನೆ ನಾ ಉಣಂಗಿಲ್ಲ. ನೀನು ಏನಾತನ ಅನನ್ಯ?
ನೀ ಯಾವಾಗಾರ ಹಚ್ಚಿದ ನನಗೇನು ಮಾತಾಡಂಗ. ನಾ ನಿನಗೇನು ಕೇಳಿಲ್ಲ, ನೀನ್ ಏನು ಮಾತಾಡಿಲ್ಲ.
ನಾ ನಿನಗೆ ಏನಾರ ಅನನ್ಯ?
ನೀ ಯಾಕೆ ನನಗೆ ಏನು ಅಂದಿ?
ಹಾ, ನೀನು ನನ್ನ ಕೇಳ್ದೆ, ನೀ ನನ್ನ ಕೇಳ್ದೆ,
ಏ ನೀ ಬಿಡ್ರು.
ನಾ ನಿನಗೇನು ಹೇಳಿಲ್ಲ,
ಏ
ನೀ ನನ್ನ ಕೇಳ್ದೆ.
ನಿನಗ ನಾ ಏನು ಅಂದಿಲ್ಲ. ನಾ ಇವ್ ನಾವನ ಮಾತಾಡ್ತಿದ್ವಿ, ನೀನು ಬಾಗುಸಕ್ ಹೋಗ್ಬೇಡ.
ಹಾ, ನನ್ನ ಸಾವಿರ ಮಾಡ್ಬೇಡ ಹೋಗು.
ಈಗ ಈಗ ನಲಮ್ಮ ಹತ್ತ
ಅಟ್ಟ ಮಾಡುದ್ ನೀ
ಇನ್ ನೋಡ, ಡಾಕ್ಟರ್ ಕೇಳತೇನೆ.
ಹತ್ತು ಒಂದ್ ನಿಮಿಷ ಹತ್ತಿರ ಹತ್ತಿರ ಗಾಡಿ ಮೇಲೆ ಹತ್ತು ಇಲ್ಲ ನನ್ನ ಮಾತಿ ಗಾಡಿ ಮೇಲೆ ಹತ್ತಲ್ಲ.
ಯಾಕನ
ಇಲ್ಲಿ ಬರ್ತಾನೆ ನಡಿ, ಬರ್ತಾನೆ ನಡಿ.
ಹತ್ತು ಗಾಡಿ ಮೇಲೆ ಹತ್ತ. ನಾ ತೋರ್ಸ್ಕೊಂಡ್ ಬರ್ತಾನ ನಾಲ್ಕು ಹತ್ತು ನೋಡಿದ್ನ ಹತ್ತಿರ ಹತ್ತ.
27,000 ರೂಪಾಯಿ ಕೊಟ್ಟು ಬಂದಿದ್ ಬಾಳ. ನಿನ್ನ ಆಡ ನೋಡಿ ಉಣ್ಣಿ ಹಚ್ಕೊಂಡ್ ಬಂದಿದ್ದಾವ.
ನಾನ್ ನಿನಗ ಏನು ಅಂದಿಲ್ಲ, ನೀ ನಾನು ಸಾಬ್ರಿ.
ಮತ್ ನಿನಗಾರ ಏನಂದಿನಿ? ಯಾಕೆ
ಈಗ ನಿನಗ ಏನನ್ನಿ,
ಏ
ಏನಪ್ಪ ಏನಪ್ಪ ಅಂದ್ರೆ ಏನತ್ತ ಅರ್ಥ?
ಏನಾತಣ್ಣ ಅಂದನ್ಯ?
ಏನತ್ತ ಅಣ್ಣ ಅಂದೆ?
ನನ್ನ ಕಡೆ ನಿನ್ನ ಜೋಡಿ ಮಾತಾಡಿ ನನ್ನ ಕಡೆ ಪ್ರತಿಯೊಂದು ಇದನ್ನ ಐತಿ.
ಅಣ್ಣ ಅಂದ್ರೆ ನಾನು ತಲೆ ಕಡಕನ ಮಾತಾಡಕ ಏನೈತಿ?
ಸುಮಾರು ಹಾಕು ನೀನ.
ನೀ ಎಲ್ಲಾರು ನಿನಗೆ ಏನು ಮಾತಾಡಿಲ್ಲ, ನಿನಗ ಏನು ಮಾತಾಡಲ್ಲ.
ಯಾರ ಏನ್ ಪ್ರತಿಯೊಂದೈತಿ? ಏನ್ ಪ್ರತಿಯೊಂದೈತಿ ನಂದ?
ನಿನಗ ಏನಂದನಪ್ಪ ನಾನು?
ಮತ್ ನೀನ್ ಏ ಕ್ವಶನ್ ಯಾಕೆ ಮಾತಾಡ್ತೈತಿ?
ಏ ಕ್ವಚನ್ ಏನೈನಿ?
ಮತ್ ಈಗೇನ ಏನಪ್ಪ ಏನಪ್ಪ ಏನಪ್ಪ?
ಏನು ಅನ್ನೋರು ಏನು ಬೇಕು ನನಗೇನ?
ಏ ಸುಮ್ಮಿರು.
ಅಣ್ಣ ಅಂದಾನೆ ಮರ್ಯಾದೆ ಕೊಟ್ಟಾನೆ.
ಖುಷಿಯಪ್ಪ, ಇಲ್ಲಿ ಹತ್ತು ಗಾಡಿ ಮಾಡ.
ಹತ್ತು ನೋಡ್ಬೇಕು.
ಏನ ಏನ್ ಮಾಡ್ತಿ
ಏನ್
ಏ
ನೀ? ಏನ್ ಮಾಡ್ತಿ ನಾನು?
ಮಾಡೋದಿ? ನೀ ಏನ್ ಮಾಡೋದಿ? ನಾನು ನೀ ಏನ್ ಮಾಡೋದಿ ಹೇಳ.
ನೀ ಏನ್ ಮಾಡ್ತಿ ನಾನು? ನಿನಗ ನನಗ ಏನು ಸಂಬಂಧ ಇಲ್ಲ. ನೀ ನಾನ್ ನನಗೆ ಯಾಕೆ ಮಾಡ್ತಿದ್ದೀನಿ?
ಏ ನೀ ಏ ಏ ನಿಮ್ಗೆ ಏನು ಉಪಯೋಗ ಇಲ್ಲದ ಯಾಕೆ ಮಾತಾಡ್ತೀರಿ?
ನಾನ್ ಡಾಕ್ಟರ್ನ ಕೇಳ್ತಾನ.
ಹೇಳ್ತಾನ.
ಉಪಯೋಗ ಇಲ್ಲದ ಯಾಕೆ ಮಾತಾಡ್ತೀರಿ? ನೀ ಹತ್ತು ಬಿಡ ಅವ್ನ್ ಬಿಡ, ಹತ್ತಿಲ್ಲ ಗಾಡಿ ಮೇಲೆ.
ನಿನಗ ನನಗ ಏನೂ ಇಲ್ಲ ಸಂಬಂಧ.
ನಾನಾ ಮಾತಾಡ್ಬೇಕು, ನೀ ಯಾಕೆ
ಮತ್ತ ನಾ ಏನಾತನ ತನ್ನ ನಿನಗ ಅಣ್ಣ ಅಂದ್ರೆ ಏನಾತ ನಿನಗ?
ಖುಷಿಯಪ್ಪ. ಏ ನೀ ಹತ್ತು ಇಲ್ಲೋ ನನ್ನ ಮತ್ತೆ ಮೇಲೆ ಹತ್ತು.
ಇಲ್ಲ, ಈ ನಿನ್ ಮುಂದೆ ಏನಂದಿ ನನ್ನ?
ಅವ್ನ್ ಬಿಡ, ಅವ್ನ್ ಬಿಡ, ಲೆಕ್ಕ ಇಟ್ಕೊಬೇಡ.
ಮತ್ತ
ನಾನು ನನ್ನ ಮಧ್ಯೆ ಹತ್ತು ಇಲ್ಲೋ ನೀ ಗಾಡಿ ಮೇಲೆ ಹತ್ತು ಇಲ್ಲೋ ಹೇಳ.
ಇಲ್ಲ, ಹತ್ತ ನೀ ಎದಕ್ಕೆ ಎಲ್ಲಿ ಹೇಳ?
ನಾನು ಆಗಲ ನೋಡ್ಕೊಂಡ್ ಬರಕ್ಕೆ ಹತ್ತು ಬಾ ದೂರ ಬೇಡ.
ಏ ನೋಡ್ತೀನಿ, ಬರ್ತಾನೆ ನಡಿ, ಬರ್ತಾನೆ ನಡಿ, ಬರ್ತಾನೆ ನಡಿ.
ಈಗ ಬಾ, ಒಟ್ಟು ತ್ರಾಸ ಮಾಡ್ಕೋ ಈಗ ಬೇಕಾದ್ರೆ ಬಾ, ನೀ ಹತ್ತು ತೋರ್ಸ್ ಅಲ್ಲ ಬಾ ತೋರಿಸ್ ನಿಂಗೆ ಹೆಂಗ.
ನಾನು ನಿನಗೆ ಏನೂ ಅಂದಿಲ್ಲ ಅಣ್ಣ.
ಏ ನೀ ಬಿಡೋ. ಏ ಅವನ ಬಿಡ ಮಾಡ ಸುಳ್ಳ ಬಾಯ್ ಮಾಡ.
ಇಲ್ರಿ, ನೀನ್ ಏನ್ ನೋಡ್ರಿ. ಹೌದು, ಮತ್ತೆ ಏನಾತನ ಅದನ್ಯ?
ಈ ಖುಷಿಯಪ್ಪ ಬಿಡದ
ಹಾ ಹಾ, ಆಟ ಮಾಡ್ತಾ ಹೋಗು.
ಹತ್ತಪ್ಪ ಹತ್ತು ನೋಡ್ಕೊಂಡ್ ಬರ್ಬೇಕು. ಮಾಸ್ ಬಿದ್ದಿಲ್ಲ ಅದನ್ನ ನೋಡಕ್ಕೆ ಹತ್ತು ನೋಡ್ತಿಲ್ಲ.
ಇಲ್ರಿ, ಅವ್ನು ಡಾಕ್ಟರ್ ಬರೋ ಮಟ್ಟ ನಾವು ಇದು ಮಾಡಬೇಕು ಅಷ್ಟೇ.
ಅದ ನಾನು ಅವ್ನ.